News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಪ್ಲಾಟಿನಂ ಸಿಟಿ ಅಪಾರ್ಟ್‌ಮೆಂಟ್, HMT ಲಿಂಕ್ ರಸ್ತೆ, ಯಶವಂತಪುರ, ಪೀಣ್ಯ ಮೆಟ್ರೋ ನಿಲ್ದಾಣದ ಹಿಂದೆ ಅಪಾರ್ಟ್‌ಮೆಂಟ್ ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಿದರು. ಅಪಾರ್ಟ್‌ಮೆಂಟ್ನ ಎಲ್ಲ ನಿವಾಸಿಗಳು ಮತ್ತು ಮಾಲೀಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಮತ್ತು ಯಶಸ್ವಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀ ಉಲ್ಲಾಸ್ ಬೀಚಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದರು. ಅಪಾರ್ಟ್‌ಮೆಂಟ್ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಆಟಗಳನ್ನು ಏರ್ಪಡಿಸಲಾಗಿತ್ತು ಮತ್ತು ಭಾಗವಹಿಸಿದವರಿಗೆ ಬಹುಮಾನ ವಿತರಣೆಯನ್ನು ಮಾಡಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ರಾಜ್ಯೋತ್ಸವ ಮೆರವಣಿಗೆ ನಡೆಯಿತು. ನಂತರ ಅಪಾರ್ಟ್‌ಮೆಂಟ್ ಅಸೋಸಿಯೇಷನ್ನ ಚೇತನ್ ಕುಲಕರ್ಣಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಕಳೆದ 14 ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವವನ್ನು ನಾವು ಇದೇ ಮನೋಭಾವದಿಂದ ಪ್ರತಿ ವರ್ಷ ಆಚರಿಸುತ್ತೇವೆ ಮತ್ತು ಅಪಾರ್ಟ್‌ಮೆಂಟ್ನಲ್ಲಿ ವಾಸಿಸುವ ಎಲ್ಲ ಜನರು ಹಾಗೂ ಪರರಾಜ್ಯದ ಪರಭಾಷಿಗರು ಕೂಡ ಆಸಕ್ತಿ ಮತ್ತು ಉತ್ತಮ ಮನೋಭಾವದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಇದು ಬಹಳ ಸಂತಸದ ಸಂಗತಿ ಎಂದು ಹೇಳಿದರು.
ನಮಸ್ಕಾರ, ನಾನು ಚೇತನ್ ಕುಲಕರ್ಣಿ ಅಂತ. ಮೂಲತಃ ಬೆಳಗಾಂ ಜಿಲ್ಲೆಯ ರಾಮದುರ್ಗ್ನವನು. ಇಲ್ಲಿ ಬೆಂಗಳೂರಿಗೆ ಬಂದು ಇವಾಗ ಸುಮಾರು 14 ವರ್ಷ ಆಯಿತು. ನಾನು 2011ರಿಂದ ಇದೇ ಪ್ಲಾಟಿನಮ್ ಸಿಟಿಯಲ್ಲಿರೋದು. ಪ್ಲಾಟಿನಮ್ ಸಿಟಿ ಬಂದ್ಬಿಟ್ಟು ಇಲ್ಲಿ SRS stop ಪೀಣ್ಯ ಮೆಟ್ರೋ ಹಿಂದ್ಗಡೆ ಯಶವಂತಪುರದಲ್ಲಿರೋದು. ನಾವು ಈ ಬಾರಿ 14ನೇ ವರ್ಷ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ಎಲ್ಲರೂ ಇದ್ದೀವಿ ನಾವು, ಲೈಕ್ ಕನ್ನಡದವರು ಇದ್ದೀವಿ, ಮತ್ತು ಹೊರ ಲೈಕ್ ಬೇರೆ ರಾಜ್ಯದವರು ಎಲ್ಲರೂ ಇದ್ದಾರೆ. ಎಲ್ಲರೂ ಸೇರಿ ನಾವು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಡ್ತಾ ಇದ್ದೇವೆ. ಮತ್ತು ಇದು ಮೇನ್ ಇದ್ರದ್ದು ಲೈಕ್ ಉದ್ದೇಶ ಏನಂದರೆ, ಎಲ್ಲರೂ ಒಂದಾಗಿ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನುಡಿಯನ್ನು ನಾವು ಬೆಳೆಸಬೇಕು. ಕನ್ನಡ ಕಲಿಯೋಣ, ಕನ್ನಡ ಬೆಳೆಯೋಣ ಅನ್ನೋ ಒಂದು, ಬೆಳೆಸೋಣ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. 14 ವರ್ಷ ಆಯಿತು. ಇನ್ನು ಮುಂದೆನೂ ಇದೇ ರೀತಿ ಇನ್ನೂ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಮತ್ತು ಈಗ ಹೊರ ರಾಜ್ಯದವರಾದರೂ ಕೂಡ ಇಲ್ಲಿ ಪ್ಲಾಟಿನಂ ಸಿಟಿಯಲ್ಲಿ ಎಲ್ಲರೂ ಬಂದು ನಮ್ಮ ಜೊತೆಗೆ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ನಡೆಸಲು ತುಂಬ ಚೆನ್ನಾಗಿ ನಮಗೆ ಪ್ರೋತ್ಸಾಹ ಕೊಡ್ತಾರೆ.
ಸರ್, ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಇವತ್ತು?
ಸರ್, ಇವತ್ತು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ. ಮತ್ತು ನಾವು 9 ಮತ್ತು 10ನೇ ತಾರೀಕು ನವೆಂಬರ್ ಅಂದು ಕ್ರೀಡಾ ಚಟುವಟಿಕೆಗಳನ್ನು ಇಟ್ಟಿದ್ವಿ ಎಲ್ರಿಗೂ, ಮಕ್ಕಳಿಗೆ, ಮಹಿಳೆಯರಿಗೆ, ಪುರುಷರಿಗೆ, ಎಲ್ರಿಗೂ. ಕ್ರಿಕೆಟು, ಬ್ಯಾಡ್ಮಿಂಟನ್ನು, ಮತ್ತು ರನ್ನಿಂಗ್ ರೇಸ್, ಸೈಕ್ಲಿಂಗು, ಮಕ್ಕಳಿಗೆ ಮತ್ತು ನಿಂಬು ಮತ್ತು ಚಮಚ ಎಲ್ಲ ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ಇಟ್ಟಿದ್ವಿ. ಅದು ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೆಯಿತು. ಆ ಕಾರ್ಯಕ್ರಮದ ಬಹುಮಾನ ವಿತರಣೆ ಕಾರ್ಯಕ್ರಮ ಇವಾಗ ಇಲ್ಲಿ ನಡೆಸ್ತಾ ಇದ್ದೇವೆ.
ಆಮೇಲೆ
ಸೊ
ಪರ ಪ್ರಾಂತೀಯರ ಬಗ್ಗೆ ಅಂದ್ರೆ ಅವರ ಹುಮ್ಮಸ್ಸು, ಅವರ ಉತ್ಸಾಹ ಇದ್ರ ಬಗ್ಗೆ.
ತುಂಬಾ ಚೆನ್ನಾಗಿ ನಮಗೆ ಅವರು ಸಪೋರ್ಟ್ ಮಾಡ್ತಾರೆ. ಯಾವುದೇ ಇವಾಗ ನೋಡಿ, ಇಲ್ಲಿ ನಾವು ಆಕ್ಚುಲಿ ಇಲ್ಲಿರೋದು ನಾವು ಒಂದು 40% ಕನ್ನಡದವರಾದ್ರೆ 60% ಬೇರೆದವರೇ ಇದ್ದಾರೆ. ಆದರೆ ಈ ನಮಗೆ ಯಾವತ್ತೂ ಆ ಭಾವನೆ ಬರೋದಕ್ಕೆ ಬಿಡೋದೇ ಇಲ್ಲ ಅವರು. ಈ ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಅವ್ರು ನಮ್ಕಿನ ಹೆಚ್ಚು ಬಂದು ಅವ್ರು ನಮ್ಮ ಜೊತೆ ಕೂಡಿ ಅವರು ನಮಗೆ ಈ ಕಾರ್ಯಕ್ರಮವನ್ನು ನಡೆಸಲು ತುಂಬಾ ಉತ್ತೇಜನವನ್ನು ಕೊಡ್ತಾರೆ.
ನಿಮ್ಮ ಪರಿಚಯ ಸರ್, ನಿಮ್ಮ ಪರಿಚಯ.
ಸರ್, ನಾನು ಚೇತನ್ ಕುಲಕರ್ಣಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಕನ್ನಡ ಮಾತೆಗೆ,
ಜೈ.
ಕನ್ನಡ ತಾಯಿ ಭುವನೇಶ್ವರಿ ಮಾತೆಗೆ.